RV tours and travels ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ನೀವೇನಾದರೂ ಸಿಂಗಾಪುರ್, ಮಲೇಷ್ಯಾ ಹೋಗಬೇಕು ಅನ್ನುವಂಥ ಪ್ಲ್ಯಾನಲ್ಲಿದ್ದರೆ, ಯೋಚನೆ ಇದ್ದರೆ, the best package ಒಂದು ನಿಮ್ಮ ಎದುರುಗಡೆ ಬರ್ತಾ ಇದೆ. ಹೌದು, ತುಂಬ ದಿನದಿಂದ ನೀವೇನಾದರೂ ಇದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಬೇಕು, ಬಟ್ ಹೆಂಗೆ ಏನು ಎತ್ತ ಅಂತ ಕನ್ಫ್ಯೂಷನ್ಸ್ ಇದ್ದರೆ RV tours and travels ಅವರು ನಿಮಗೆ ಅಂತ ವಿಶೇಷವಾಗಿ ಈ ಪ್ಯಾಕೇಜನ್ನು ತರ್ತಾ ಇದ್ದಾರೆ. ಸೊ ಹೇಗೆ ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕು, ಹೇಗೆ ಅವ್ರನ್ನ ಕನೆಕ್ಟ್ ಆಗೋದು, ಕಾಂಟ್ಯಾಕ್ಟ್ ಮಾಡೋದು, ಪ್ಯಾಕೇಜಸ್ ಯಾವ ಥರ ಇದೆ, ಎಷ್ಟು ದಿನ, ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನೀಡಲಾಗುತ್ತೆ. ನಮ್ಮ ಜೊತೆಗೆ ಶ್ರುತಿಯವರು ಇದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್, ನಾನು ಶ್ರುತಿ, RV tours and ಟ್ರಾವೆಲ್ಸ್ನ ಪ್ರತಿನಿಧಿಯಾಗಿ ಇವತ್ತು ಸಿಂಗಪೂರ್ ಮಲೇಷಿಯಾ ಕಂಪ್ಲೀಟ್ ಟೂರ್ ಪ್ಯಾಕೇಜ್ನ ತಿಳಿಸ್ಕೊಳಕ್ಕೆ ಬಂದಿದ್ದೀನಿ. RV Ramana ಆದಂಥವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದು 25 ವರ್ಷಗಳಿಂದ ಸತತವಾಗಿ ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. 12 ಬ್ರಾಂಚಸ್ ಸಹ ಓಪನ್ ಮಾಡಿ ಕರ್ನಾಟಕ ಜನತೆ ತುಂಬ ಒಳ್ಳೆ ಸಪೋರ್ಟ್ ಕೊಟ್ಟು ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಹೋಗಿ ಬಂದು ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಎಸ್ ಮೇಡಮ್, ನಾವು ಇಷ್ಟು ದಿನ ಬಹಳ ಎಪಿಸೋಡ್ಗಳನ್ನ ಮಾಡಿದ್ದೀವಿ. ಸೊ ಅದೆಲ್ಲವೂ ಒಂಥರ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಹೋಗೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಡೀಟೇಲ್ಸನ್ನು ಪಡ್ಕೊಳ್ತಾ ಇದ್ವಿ. ಸೊ ಮಲೇಷಿಯಾ, ಸಿಂಗಾಪುರ್ ತುಂಬ ಜನ ಅನ್ಕೊಳ್ತಾ ಇರ್ತಾರೆ, ನಾವು ಒಂದ್ಸಾದ್ರೂ ನಾವು ಹೋಗಬೇಕು, ಆ ಸಿಟಿಗಳಿಗೆ ನೋಡಬೇಕು ಅಂತ, ಅಲ್ಲಿನ ಲೈಫ್ ಸ್ಟೈಲ್ ಆಗಿರ್ಬೋದು ಅಥವಾ ಅಲ್ಲಿ ಯಾವ ಥರ ಇದೆ ಅಂತ. ಬಟ್ ಒಂದು ಭಯ, ಅಷ್ಟಷ್ಟು ದೂರ ಹೆಂಗೆ ಒಬ್ಬೊಬ್ಬರೇ ಹೋಗೋದು, ಬಟ್ ಫ್ಯಾಮಿಲಿನ ಕರ್ಕೊಂಡು ಹೋಗೋದು ತುಂಬ ಜವಾಬ್ದಾರಿ ಬೇಕಾಗುತ್ತೆ, ತುಂಬ ತಿಳ್ಕೊಂಡಿರ್ಬೇಕಾಗತ್ತೆ ಅಂತ.
ಹೌದು ಹೌದು
ಕೆಲವೊಮ್ಮೆ ನಾವು ಎಷ್ಟೇ ತಿಳ್ಕೊಂಡಿದ್ರು ಯಾವ್ದಾದ್ರು ಒಂದು ವಿಚಾರದಲ್ಲಾದರೂ ಯಾಮಾರ್ಬಿಟ್ಟಿರ್ತೀವಿ, ಅದು ಸ್ಟೇ ಆಗೋ ವಿಚಾರವೋ ಅಥವಾ ಇನ್ನೊಂದು ಮತ್ತೊಂದು. ಬಟ್ ನಂಗೆ ಈ ಥರ ಪ್ಯಾಕೇಜ್ ವೈಸಲ್ಲಿ ಹೋದಾಗ ಪೂರ್ತಿ ಜವಾಬ್ದಾರಿ ನಿಮ್ಮದೇ ಆಗಿರೋದ್ರಿಂದ ನಾವು ಆರಾಮಾಗಿ ಟ್ರಿಪ್ ಎಂಜಾಯ್ ಮಾಡ್ಬೋದು ಅಂತ. ಸೊ ನಿಮ್ಮ ಈ ಪ್ಯಾಕೇಜ್ ಬಗ್ಗೆ ತಿಳಿಸೋದಾದರೆ, ಈ ಪ್ಯಾಕೇಜ್ ಯಾವ ರೀತಿ ಆಗಿದೆ, ಎಷ್ಟು ದಿನಗಳ ಪ್ಯಾಕೇಜ್ ಆಗಿದೆ, ಏನೆಲ್ಲ ಪ್ಲೇಸಸ್ಗಳನ್ನ ಕವರ್ ಮಾಡಿಕೊಡ್ತೀರಾ, ಹೇಗೆ ಅಂತ?
ಮ್ಯಾಮ್, ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ, ಯಾವುದಾದ್ರೂ ಇಂಡಿಯಾ ಬಿಟ್ಟು ಹೋಗಬೇಕು ಅಂತಾಗ ಫಾರಿನ್ ಕಂಟ್ರೀಸ್ ಯಾವ್ದು ಹೋಗೋದು, ಯಾವುದು ಫಸ್ಟ್ ನನ್ನ ಟ್ರಿಪ್ ಆಗಿರಬೇಕು.
ಹ್ಞೂ ಹ್ಞೂ
ನಾನು ಹೇಳ್ತೀನಿ ನಿಮಗೆ ಸಿಂಗಪೂರ್ ಮಲೇಷಿಯಾ ತುಂಬ best choice. First time India ಬಿಟ್ಟು ಟ್ರಾವೆಲ್ ಮಾಡಬೇಕು ಅನ್ನೋರಿಗೆ ಇದು ಒಳ್ಳೆ ಚಾಯ್ಸ್ ಆಗಿರುತ್ತೆ. ಸಿಂಗಪೂರ್ ಮಲೇಷಿಯಾ ಹೇಳಬೇಕಂದ್ರೆ ಒಂದು ಒಳ್ಳೆ ಸ್ಮಾರ್ಟ್ ಸಿಟಿ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಗಾರ್ಡನ್ಸು ಮತ್ತು ಅಲ್ಲಿರುವಂಥ roads and clean and safe ಆಗಿದೆ, ತುಂಬ ಸೇಫ್ ಆಗಿರುತ್ತೆ ಮ್ಯಾಮ್. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಅಡ್ವಾನ್ಸ್ ಟೆಕ್ನಾಲಜೀಸ್ ಆಗಲಿ, ಎಲ್ಲರನ್ನೂ ಆಕರ್ಷಕ ಮಾಡುವಂಥ ಒಂದು ಕಂಟ್ರೀಸ್ ಯಾವುದಾದ್ರೂ ಇದೆ ಅಂದರೆ ಸಿಂಗಪೂರ್ ಮಲೇಷ್ಯಾ ಅಂತ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆದಂಥ ಗಾರ್ಡನ್ಸು ಮತ್ತು ಅಲ್ಲಿರುವಂಥ ಬ್ಯೂಟಿಫುಲ್ ಫ್ಲವರ್ಸು ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಯಾರೇ ಫಸ್ಟ್ ಟೈಮ್ ಹೋಗೋದಾದ್ರೂ ಸಿಂಗಪೂರ್ ಮಲೇಷ್ಯಾಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಓಕೆ. ಸೊ ಸಿಂಗಾಪುರ್, ಮಲೇಷ್ಯಾ ಅಂದಿದ ತಕ್ಷಣ ನಮಗೆ ಕ್ವಶನ್ಸ್ ತುಂಬ ದಿನ ಬೇಕಾಗುತ್ತೆ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಒಂದು 7 ಡೇಸ್ ಎಲ್ಲ ಇದ್ರೂ ಓಕೆ ಫೈನ್, ಅಷ್ಟು ಪ್ಲೇಸಸ್ ಅಲ್ಲಿ ನೋಡೋದಕ್ಕಿದೆ, ಎಂಜಾಯ್ ಮಾಡೋದಕ್ಕಿದೆ ಅಂತ ಹೇಳ್ತಾ ಇರ್ತಾರೆ. ಕೆಲವರಿಗೆ ಈ ಡ್ಯೂರೇಷನ್ಸ್ ಪ್ರಾಬ್ಲಮ್ಸ್ ಇರುತ್ತೆ, ನಮಗೆ ಲೀವ್ ಸಿಗೋದಿಲ್ಲ, ಇನ್ನೊಂದು ಮತ್ತೊಂದು ಅಂತ. ನಿಮ್ಮ ಪ್ಯಾಕೇಜಸಲ್ಲಿ ಎಷ್ಟು ದಿನ ಇದೆ, ಹೇಗಿದೆ ಅಂತ?
ಸಿಂಗಪೂರ್ ಸಿಟೀಸ್ ನೋಡೋದಾದರೆ ನಿಮಗೆ ಸಿಂಗಪೂರ್ ಸಿಟಿ ಟೂರು ಮತ್ತು Universal Studio, Garden by the Bay ಮತ್ತು Wings of Time show, Singapore flyover ಮತ್ತು ನಿಮಗೆ ಲಾಸ್ಟಲ್ಲಿ ಯೂನಿವರ್ಸಲ್ ಸ್ಟುಡಿಯೋ. ಇದು ಸಿಂಗಪೂರ್ನ ನಾವು ನೋಡುವಂಥ ಪ್ಲೇಸಸ್. ಮಲೇಷ್ಯಾಗೆ ಬರೋದಾದರೆ ನಿಮಗೆ Kuala Lumpur city tour, Putrajaya city tour, Petronas Twin Tower, Genting Highland ಹಾಗೂ ಬಾಟು ಕೇವ್ಸ್, ಇದೆಲ್ಲ ನೀವು ಇಂಪಾರ್ಟೆಂಟಾಗಿ ಸಿಂಗಪೂರ್ ಮತ್ತು ಮಲೇಷ್ಯಾಗೆ ನೋಡಲೇಬೇಕಾದಂಥ ಪ್ಲೇಸಸ್. ಸೊ ಇದನ್ನು ನಾವು 5 nights and 6 ಡೇಸಲ್ಲಿ ಕವರ್ ಮಾಡೋದ್ರಿಂದ ಎಲ್ಲರಿಗೂ ಆರಾಮಾಗಿ ಹೋಗಿ ಪ್ಲ್ಯಾನ್ ಮಾಡುವಂಥ ಪ್ಯಾಕೇಜ್ ಆಗಿರುತ್ತೆ.
ಹ್ಮ್ ಹ್ಮ್ ಈಗ ನಾವು ಸಿಂಗಾಪುರ್ ಓನ್ಲಿ ಹೋಗ್ಬಿಟ್ಟು ಬರ್ತೀವಿ, ಆರ್ ಮಲೇಷ್ಯಾ ಓನ್ಲಿ ಹೋಗ್ಬಿಟ್ಟು ಬರ್ತೀವಿ, ಈ ಥರ ಇದ್ರೆ ಅದಕ್ಕೂ ಕೂಡ ಅವಕಾಶ ಇದೆಯಾ? ಅಥವಾ ಇದೊಂದು ಪ್ಯಾಕೇಜ್ ಸಿಂಗಾಪುರ್ ಮಲೇಷ್ಯಾ ಎರಡನ್ನೂ ಒಟ್ಟಿಗೆ ಕವರ್ ಮಾಡ್ಕೊಂಡು ಇದು ನಮಗೆ ಒಳ್ಳೇದೇನೆ, ಒನ್ಸ್ ನಾವು ಟ್ರಾವೆಲ್ ಮಾಡಿದಾಗ ಕವರ್ ಮಾಡ್ಕೊಂಡು ಬಂದ್ಬಿಡ್ತೀವಿ ಅಂತ. ಬಟ್ ಕೆಲವರಿಗೆ ನಮಗೆ ಸಮಯ ಇರೋದಿಲ್ಲ ಅನ್ನೋದು ಕೂಡ ಇರುತ್ತೆ.
ಹೌದು,
ಆ ಥರ ಏನಾದರೂ ಅವಕಾಶ ಇದೆಯಾ?
ಇದು ಇಂಟರ್ನ್ಯಾಷನಲ್ ಪ್ಯಾಕೇಜಸ್ಸಲ್ಲಿ ನಿಮಗೆ 3 types of variety of package ನಮ್ಮಲ್ಲಿದೆ. ಒಂದು ಬಂದು ಫಿಕ್ಸ್ಡ್ ಡಿಪಾರ್ಚರ್, ಅಂದರೆ ನಾವೇ ಆಲ್ರೆಡಿ ಫಿಕ್ಸ್ ಆಗಿರುವಂಥ ಡೇಟ್ಗೆ ನೀವು ಬರುವಂಥ ಕಸ್ಟಮರ್ಸ್ ಬರುವಂಥ ಪ್ಯಾಕೇಜ್ ಆಗಿರುತ್ತೆ. ಇನ್ನೊಂದು ಕಸ್ಟಮೈಸ್ಡ್, ಅಂದರೆ ಗ್ರಾಹಕೀಯ ಕಸ್ಟಮರ್ ಯಾವ ಥರ ಪ್ರಿಫರ್ ಮಾಡ್ತಾರೋ ಈ ಸೀಸನಲ್ಲಿ ಅಥವಾ ಈ ಡೇಟ್ಸಲ್ಲಿ ಅವರೇ ಪ್ರಿಪೇರ್ ಆಗಿ ನಮ್ಮಲ್ಲಿ ಬರುವಂಥ ಆಗಿರೋದ್ರಿಂದ ಅದು ಕಸ್ಟಮೈಸ್ ಆಗಿರುತ್ತೆ. ಇನ್ನೊಂದು ಲ್ಯಾಂಡ್ ಪ್ಯಾಕೇಜ್, ಅಂದರೆ ಅವ್ರು ಆಲ್ರೆಡಿ ಫ್ಲೈಟ್ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡಬೇಕು, ಅಲ್ಲಿ ಹೋದ್ಮೇಲೆ ಯಾವ ಹೋಟೆಲ್ಸ್ ನೋಡಬೇಕು, ಯಾವ ಥರ ಫುಡ್ ಇರುತ್ತೆ ಅಂತ ಚಿಂತೆ ಮಾಡೋರಿಗೆ ನಮ್ಮಲ್ಲಿ ಲ್ಯಾಂಡ್ ಪ್ಯಾಕೇಜ್ ಸಹ ಇದೆ. ಸೊ ಈ 3 ಟೈಪ್ಸ್ ಆಫಲ್ಲಿ ನೀವು ಯಾವುದೇ ಇಷ್ಟಪಟ್ಟರು ನಮ್ಮಲ್ಲಿ ಅವೈಲಬಿಲಿಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಓಕೆ, ಸೊ ನಾವೀಗ ಬೇರೆ ಪ್ಯಾಕೇಜಸ್ ಎಲ್ಲ ನೋಡಿದಾಗ ಒಂದು ಸ್ವಲ್ಪ ಧಾರ್ಮಿಕವಾಗಿ, ಅಂದರೆ ಏಜ್ಡ್ ಪರ್ಸನ್ಸು ಆರ್ ಫ್ಯಾಮಿಲಿ ಸಮೇತ ಈ ಥರದ್ದೆಲ್ಲ ಹೋಗೋ ಥರದ್ದಿತ್ತು. ನಮ್ಮಲ್ಲಿ ಯೂತ್ಸು ಬರೀ ಎಂಜಾಯ್ ಮಾಡೋದಕ್ಕೆ ಮಾತ್ರನೇ ಹೋಗಬೇಕು ಅಂತ ಕೆಲವರು ಅಂದ್ಕೊಳ್ತಾ ಇರ್ತಾರೆ. ನಾವು ಸೊ ಧಾರ್ಮಿಕ ಕ್ಷೇತ್ರಗಳಿಗೆಲ್ಲ ಹೋಗಿ ಬಂದಿದ್ದೀವಿ ಅಥವಾ ಇನ್ನೂ ಟೈಮ್ ಇದೆ ಅದಕ್ಕೆ ಹೋಗೋದಕ್ಕೆ, ನಾವು ಮಲೇಷ್ಯಾ ಮತ್ತು ಸಿಂಗಾಪುರ ಅಂತ. ಸೊ ಇದ್ರ ಜೊತೆಗೆ ಏಜ್ಡ್ ಪರ್ಸನ್ಸು ಕೂಡ ನಾವು ಆಲ್ರೆಡಿ ಧಾರ್ಮಿಕ ಕ್ಷೇತ್ರಗಳೆಲ್ಲ ಮುಗಿಸ್ಬಿಟ್ಟಿದ್ದೀವಿ, ಬಟ್ ಈ ಥರದ್ದೊಂದು ಹೋಗಬೇಕು ಅಂತ. ಹಾಗಾಗಿ ಎಲ್ಲ ಮನಸ್ಥಿತಿಯವರು, ಎಲ್ಲ ವಯಸ್ಕರು ಸಿಂಗಾಪುರ್ ಮಲೇಷ್ಯಾ ಟ್ರಿಪ್ನ ಹೆಂಗೆ ಎಂಜಾಯ್ ಮಾಡ್ಬೋದು ಅಂತ?
ಮ್ಯಾಮ್, ಇವಾಗ ನೋಡೋದಾದರೆ ಜಾಸ್ತಿ ವಯಸ್ಕರಿಗಿಂತ ಏಜ್ ಪೀಪಲ್ ಇವಾಗೆಲ್ಲ ಆರಾಮಾಗಿ ಹೋಗಿ ಬರೋಕ್ಕೆ ಎಲ್ಲ ಲೈಫ್ ಟೆನ್ಷನ್ಸ್ ಎಲ್ಲ ಮುಗ್ದಿದೆ ಅವ್ರಿಗೆ.
ಹ್ಮ್ ಹ್ಮ್
ಇವಾಗ ಅವ್ರು ರಿಟೈರ್ಡ್ ಲೈಫ್ನ ಎಂಜಾಯ್ ಮಾಡಬೇಕು. ಸೊ ಯಾವಾಗಲೂ ಯಾಕೆ ಧಾರ್ಮಿಕ, ಯಾಕೆ ನಾವು ಫಾರಿನ್ ಕಂಟ್ರೀಸ್ನ ನೋಡಬಾರ್ದು? ಎಷ್ಟೋ ಜನಕ್ಕೆ ಎಷ್ಟೋ ಯುರೋಪಿಯನ್ ಕಂಟ್ರೀಸ್ನ ನಮ್ಮ ಮೂಲಕ ಕಳಿಸ್ಕೊಟ್ಟಾಗ ತುಂಬಾ ಖುಷಿ ಪಟ್ಟಿದ್ದಾರೆ. ನಾವು ಇದೆಲ್ಲ ಅಂದ್ಕೊಂಡೇ ಇರಲಿಲ್ಲ, ನಾವು ಇದೆಲ್ಲ ನೋಡ್ತೀವ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರು ಯಾವ ಥರ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್
ಆದರೆ RV tours and ಟ್ರಾವೆಲ್ಸಲ್ಲಿ ಅದು ಯಾವುದೇ ಥರ ಚಿಂತೆ ಇಲ್ಲ. ಇದೇ ಪ್ಯಾಕೇಜ್ ಅಂತಲ್ಲ, ಯಾವುದೇ ಪ್ಯಾಕೇಜಸ್ ಆಗಲಿ ಸಂಪೂರ್ಣ ಮಾಹಿತಿ ಕೊಟ್ಟು ಅದರಲ್ಲಿರುವಂಥ ಇಂಪಾರ್ಟೆಂಟ್ ಪ್ಲೇಸಸ್ನ ಕವರ್ ಮಾಡೋದ್ರಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ಏಜ್ ಫ್ಯಾಕ್ಟರ್ ಯಾವುದೇ ಕಾರಣಕ್ಕೂ ಇಲ್ಲ, ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸಾಗಿ ಹೋಗಲೇಬೇಕಾದಂಥ package Singapore Malaysia. So energetic ಆಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದೊಂದೇ ನಿಮ್ಮದ್ರಲ್ಲಿ ಬಾಕಿ ಇರೋದು.
ಓಕೆ, ಸೊ ಈಗ ನಮಗೆ ಈಗ ಪಕ್ಕದ ರಾಜ್ಯಗಳು ತಮಿಳ್ನಾಡು, ಕೇರಳ, ಒಡಿಶಾ ಅಥವಾ ನೀವು ಉತ್ತರ ಭಾರತ ಹಿಂಗೆ ಹೇಳ್ತಾ ಇದ್ರಲ್ಲ, ಆಗ ಫೈನ್.
ಅಪ್ಪ ಅಮ್ಮನೋ ಅಥವಾ ಅತ್ತೆ ಮಾವನೋ ವಯಸ್ಸಾಗಿರೋರನ್ನ ಕಳ್ಸೋಣ ಅಂತ. ಬಟ್ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಇಂಟರ್ನ್ಯಾಷನಲ್ ಟ್ರಿಪ್ಪು ಅಂತ ಬಂದಾಗ ಒಂದು ನರ್ವಸ್ನೆಸ್ ಅವ್ರಿಗೂ ಇರುತ್ತೆ, ಕಳಿಸೋರು ಇದ್ದರೆ ಅವ್ರಿಗೂ ಕೂಡ ಇರುತ್ತೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ? ನಾವು RV tours and travels ಅವ್ರನ್ನ ಹೇಗೆ ನಂಬಿಟ್ಟು ನಮ್ಮ ಫ್ಯಾಮಿಲಿಯವರೇ ಅಂತ ಅಂದ್ಕೊಂಡು ನಾವು ಹೇಗೆ ಕಳಿಸ್ಬೋದು, ಬಂದವ್ರನ್ನ ನೀವು ಯಾವ ಥರ ಟ್ರೀಟ್ ಮಾಡ್ತೀರಾ ಅಂತ?
ಮ್ಯಾಮ್, ಟ್ರೀಟ್ಮೆಂಟಲ್ಲಂತೂ ನಮ್ಮಲ್ಲಿ ಹಾಸ್ಪಿಟಾಲಿಟಿ ಸರ್ವಿಸ್ಗೆ ಬೆಸ್ಟ್ ಹೇಗೆ 25 ವರ್ಷದಿಂದ ಹೆಸರುವಾಸಿಯಾಗಿದೆ ಅಂದರೆ ಇದೇ ಸರ್ವಿಸ್ ಮೂಲಕ ಮ್ಯಾಮ್.
ಹ್ಞೂ
ಪೇರೆಂಟ್ಸ್ ಅಥವಾ ಯಾರಾದರೂ ಎಲ್ಡರ್ಸ್ ಅಥವಾ ಮಕ್ಕಳು ಎಲ್ಲ ಥರ ಏಜ್ ಪೀಪಲ್ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿ ಪ್ರಿಪ್ರೇಷನ್ ಆಗೇ ಇರುತ್ತೆ. ಈಗ ಏಜ್ ಅಥವಾ ತುಂಬ ವಯಸ್ಸಾಗಿರೋರು ಬರ್ತಾ ಇದ್ದಾರೆ ಅಂದರೆ ಎಕ್ಸ್ಟ್ರಾ ಸ್ಪೆಷಲ್ ಕೇರ್ ಇದ್ದೇ ಇರುತ್ತೆ. ಸೊ ಆ ಪ್ಲೇಸಸ್ನ ಕರ್ಕೊಂಡು ಹೋಗೋದಾಗಲಿ, ಅದ್ರ ಬಗ್ಗೆ ತಿಳಿಸೋದಾಗಲಿ, ಎಲ್ಲರೂ ಎಂಜಾಯ್ ಮಾಡೋ ಥರ ಪ್ಲೇಸಸ್ನ ಕರ್ಕೊಂಡು ಹೋಗೋದ್ರಿಂದ ಎಲ್ಲರಿಗೂ ಒಂದು ಆಸೆ ಮೂಡುತ್ತೆ, ಹೋಗಲೇಬೇಕು. ಏನು ವಯಸ್ಕರ ಅಥವಾ ದೊಡ್ಡೋರು ಅಂತ ಏನು ಭೇದ ಭಾವ ಇಲ್ಲದೆ ಎಲ್ಲರಿಗೂ ಒಂದೇ ಇದರಲ್ಲಿ ಕರ್ಕೊಂಡು ಹೋಗುವಂಥ ಟೂರ್ ಮ್ಯಾನೇಜರ್ಸು ನಮ್ಮಲ್ಲಿ ಇದ್ದಾರೆ. ಸೊ ಇದರಿಂದ ನಿಮ್ಗೆ ಯಾವುದೇ ಥರ ಭಯ ಕಳಿಸ್ತಾ ಇದ್ದೀವಲ್ಲ ಅನ್ನೋಂತೂ ಭಯ ಇಟ್ಕೊಳ್ಳೇಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಓಕೆ, ಫೈನ್. ಇವಾಗ ನಾವು ಟ್ರಾವೆಲ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ, ಸಿಂಗಾಪುರ್ ಮಲೇಷಿಯಾ ಅಂತ ಅಂದಾಗ ನಾವು ಪ್ರತ್ಯೇಕವಾಗಿ ಏನಾದರೂ ತಯಾರಿಯನ್ನು ಮಾಡ್ಕೊಳ್ಬೇಕಾ? ನಾರ್ಮಲ್ ಪಕ್ಕದ ಸ್ಟೇಟು ಅಂತೆಲ್ಲ ಹೇಳಿದಾಗ ನಮ್ಮದು ನಾರ್ಮಲ್ ರೀತಿಯಾದಂಥ ತಯಾರಿ ಇರುತ್ತೆ. ಸೊ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ನಮಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಸೊ ಪಿನ್ ಟು ಪಿನ್ ನಮಗೆ ನಿಮ್ಮಿಂದನೇ ಡೀಟೇಲ್ಸ್ ಬೇಕು. ಪದೇ ಪದೇ ಕಾಲ್ ಮಾಡೋದಕ್ಕೆ ನಮಗೆ ಕಿರಿಕಿರಿ ಆಗುತ್ತೆ, ಅಯ್ಯೋ ಅವ್ರು ಏನು ಅಂದ್ಕೊಳ್ತಾರೋ ಏನೋ ಅಂತ. ಸೊ ನಾವು ಅಲ್ಲಿ ಹೋಗ್ಬೇಕಾದ್ರೆ ಒಂದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕಾಗತ್ತೆ. ಕೆಲವೊಂದು ಡ್ರೆಸ್ಸಸ್ಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಅಲ್ಲಿದ್ದು ವೆದರ್ ಹೆಂಗಿರತ್ತೆ, ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ, ಅದು ಯಾವುದು ನಮಗೆ ಐಡಿಯಾ ಇರೋದಿಲ್ಲ. ಸೊ ಕೆಲವ್ರಿಗೆ ಹಿಂಸೆ ಆಗುತ್ತೆ, ನಾವು ಪುನಃ ಪುನಃ ಎಲ್ಲದಕ್ಕೂ ಕಾಲ್ ಮಾಡಿ ಕೇಳೋದು ಹೇಗೆ ಅಂತ. ಇನ್ನು ಕೆಲವು ಕಡೆಯಲ್ಲಿ ಓಕೆ ಆ ಪ್ಯಾಕೇಜ್ ಬುಕ್ ಆಗಿದೆ ಫೈನ್ ಅಂತ ಸುಮ್ಮನೆ ಆಗ್ಬಿಟ್ಬಿಡ್ತಾರೆ. ಸೊ ನಿಮ್ಮಲ್ಲಿ ನಾವು ಒನ್ಸ್ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿದ್ವಿ, ಬುಕ್ ಮಾಡ್ಕೊಂಡ್ವಿ ಅಂತಂದರೆ ನಿಮ್ಮ ಮತ್ತು ಕಸ್ಟಮರ್ನ ಬಾಂಡಿಂಗ್ ಹೆಂಗಿರತ್ತೆ? ಇಲ್ಲಿಂದ ಪಿಕ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ಟ್ರಾವೆಲ್ ಫುಲ್ ಮುಗಿಸ್ಕೊಂಡು ವಾಪಸ್ ಡ್ರಾಪ್ ಮಾಡೋವರೆಗೂ, ಏರ್ಪೋರ್ಟಿಗೆ ಡ್ರಾಪ್ ಮಾಡೋವರೆಗೂ ಯಾವ ರೀತಿಯಾಗಿ ನೀವು ಅವ್ರ ಜೊತೆ ಕನೆಕ್ಟ್ ಆಗಿರ್ತೀರಾ, ಹೆಂಗೆ ಡೀಟೇಲ್ಸ್ ಮಾರ್ಗದರ್ಶನ ನೀಡ್ತಾ ಇರ್ತೀರಾ ಅಂತ?
ಹೌದು ಮ್ಯಾಮ್, ಇದು ಒಂದು ಮುಖ್ಯವಾದ ಪಾಯಿಂಟ್ ಅಂತಲೇ ಹೇಳಬೇಕು. ಸುಮ್ಮನೆ ಬುಕ್ ಮಾಡಿಸ್ಕೊಳ್ಬೇಕಾದ್ರೆ ಕಾಲ್ ಮಾಡಿಬಿಟ್ಟು ಇನ್ನೇನು ಹೋಗ್ತಾ ಇದ್ದೀವಿ ಅಂದಾಗ ಈ ಥರ ಯಾವತ್ತೂ ಮಾಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒನ್ಸ್ ಕಸ್ಟಮರ್ ನಂಬಿಕೆಯಿಂದ ನಮ್ಮಲ್ಲಿ ಬಂದಿದ್ದಾರೆ ಅಂದರೆ ಅವ್ರಿಗೆ ಫಾಲೋಅಪ್ಸ್ ಖಂಡಿತ ಇರಲೇಬೇಕು.
ಹ್ಞೂ
ಯಾಕಂದರೆ ಅವ್ರಿಗೆ ಏನೂ ಗೊತ್ತಿರಲ್ಲ ಯಾವ ಥರ ಇಂಡಿಯಾದೊಳಗಡೆ ಅಂದರೆ ಏನೋ ಒಂದು ಐಡಿಯಾ ಇರುತ್ತೆ, ಫಾರಿನ್ ಕಂಟ್ರೀಸ್ ಹೋದಾಗ ಎಕ್ಸ್ಟ್ರಾ ಪ್ರಿಪ್ರೇಷನ್ ಅವ್ರಿಗೂ ಬೇಕಾಗುತ್ತೆ. ಸೊ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಸತಿ ಅವ್ರು ನಮ್ಮಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ ಅಂದರೆ ಕಂಟಿನ್ಯೂ ಫಾಲೋಅಪ್ಸ್ ಇರುತ್ತೆ. ಸೊ ಯಾವ ಥರ ಅಂದರೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿಬಿಟ್ಟು ಅವ್ರಿಗೆ ಏನೇನು ಅವಶ್ಯಕತೆ ಇದೆ, ಯಾವ್ಯಾವ ಥರ ಕ್ಲೋತಿಂಗ್ ಇಟ್ಕೊಬೇಕು, ಯಾವ ಥರ ಡಾಕ್ಯುಮೆಂಟ್ಸ್ ರೆಡಿ ಮಾಡಬೇಕು, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಎಕ್ಸಿಕ್ಯೂಟಿವ್ಸಿಂದ ಆಗಲಿ ಅಥವಾ ಟೂರ್ ಮ್ಯಾನೇಜರ್ಸಿಂದ ಆಗಲಿ ಮಾಹಿತಿ ಕಸ್ಟಮರ್ಸ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಮತ್ತು ಇದಲ್ಲದೆ ಆಲ್ಟರ್ನೇಟಿವ್ ನಂಬರ್ಸ್ ಕೂಡ ತೊಗೊಂಡಿರ್ತೀವಿ. ಸೊ ಇವ್ರು ಕನೆಕ್ಟ್ ಆಗಿಲ್ಲ ಅಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸಿಂದ ಯಾರಾದರೂ ಕನೆಕ್ಟ್ ಆಗಿ ಅವ್ರ ಮೂಲಕ ಅವ್ರಿಗೆ ವಿಷಯ ತಲುಪಿಸೋ ಅಂತ ಇದನ್ನು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಎಲ್ಲ ಥರ ಅವ್ರಿಗೆ ಕಸ್ಟಮರ್ಸ್ಗೆ ಎಲ್ಲೂ ಅವ್ರಿಗೆ ಕಸಿಬಿಸಿ ಆಗದೆ ಇರೋವಂಥ ನೋಡ್ಕೊಳ್ಳುವಂಥ ಪ್ಯಾಕೇಜ್ನ ನಾವು ಈಗಲೂ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ಇದನ್ನು ಫಾಲೋಅಪ್ಸ್ ಅಂತ ಹೇಳ್ತಾರೆ. ಸೊ ಕಸ್ಟಮರ್ಸ್ಗೆ ಪಿನ್ ಟು ಪಿನ್ ಯಾವುದೇ ಥರ ಅವ್ರಿಗೆ ಡೌಟ್ಸ್ ಇಲ್ಲದೆ ಇರೋಹಾಗೆ ಆರಾಮಾಗಿ ಬರಬೇಕು, ಇದೊಂದೇ ಇದಿಟ್ಕೊಂಡು ನಾವು ಆ ಸರ್ವಿಸ್ನ ಕೊಡ್ತಾ ಇರ್ತೀವಿ.
ಹ್ಞೂ Okay, fine. ನಾವೀಗೇನು ಬುಕ್ ಮಾಡಬೇಕು ಮಲೇಷ್ಯಾ, ಸಿಂಗಾಪುರ್ ಅಂತ ಅಂದ್ಕೊಳ್ತಾ ಇರೋರಿಗೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಯಾವ ರೀತಿ ಅಂದರೆ ವೆಬ್ಸೈಟು ಅಥವಾ ಆನ್ಲೈನು ಅಥವಾ ಡೈರೆಕ್ಟಾಗಿ ಭೇಟಿ ಮಾಡುವಂಥದ್ದು, ಸೊ ಯಾವ ಥರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ನಮ್ಮದು ಇವಾಗ ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಬ್ರ್ಯಾಂಚು ಹೆಬ್ಬಾಳ್ ಗಂಗಾನಗರ್ CBI office ಹತ್ರ ಇದೆ. ದಯವಿಟ್ಟು ಆಫೀಸ್ಗೆ ವಿಸಿಟ್ ಮಾಡಿ. ಇದೇ ಅಲ್ಲದೆ ನಮಗೆ ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಸುಮಾರು ಇದೆ. ವಿಯೆಟ್ನಾಂ, ಕಂಬೋಡಿಯಾ, ಸಿಂಗಪೂರ್, ಮಲೇಷಿಯಾ, ಮತ್ತು ನಿಮಗೆ ದುಬೈ, ಬಾಲಿ, ಯುರೋಪಿಯನ್ ಕಂಟ್ರೀಸ್ ಆಗಿರ್ಬೋದು, ಆಮ್ಸ್ಟರ್ಡಮ್ ಎಕ್ಸ್ಟ್ರಾ ಪ್ಯಾಕೇಜ್ ಕೂಡ ಇವಾಗ ಬಿಟ್ಟಿದ್ದಾರೆ. ಸೊ ಇದರಲ್ಲೆಲ್ಲದರಲ್ಲೂ ಇವಾಗ ಬೊಂಬಟಾಗಿ ಆಫರ್ಸ್ನ ಬಿಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಇದಲ್ಲದೆ ಬೇರೆ ಎಲ್ಲ ಪ್ಯಾಕೇಜಸ್ ಕೂಡ ನಮ್ಮಲ್ಲಿ ಬಂದು ಆಫೀಸ್ಗೆ ವಿಸಿಟ್ ಮಾಡ್ಬೋದು. ವೆಬ್ಸೈಟ್ ನೋಡೋದಾದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಾವು ಕನೆಕ್ಟ್ ಆಗಿದ್ದೀವಿ. ಮತ್ತು ಬರ್ತಾ ಇರುವಂಥ ನಂಬರ್ಸ್ಗೆ ಕಾಲ್ ಮಾಡಿ ಕಂಪ್ಲೀಟ್ ಪ್ಯಾಕೇಜ್ ಡೀಟೇಲ್ಸ್ನ ನೀವು ತಿಳ್ಕೊಬೋದು.
ಓಕೆ, ಈಗ ಮಲೇಷ್ಯಾ ಮತ್ತು ಸಿಂಗಾಪುರ್ ಅಂತ ಬಂದಾಗ ಪ್ಯಾಕೇಜ್ ಯಾವ ರೀತಿ ಆಗಿರುತ್ತೆ ಅಂತಂದರೆ ಅದರ ರೇಟ್ ಆಗಿರ್ಬೋದು, ಅದು ಹೇಗಿರುತ್ತೆ, ಅದೊಂದು ಟೆನ್ಷನ್ ಇರುತ್ತೆ. ಹೋಗ್ಬೇಕಂತ ಆಸೆ ಇದೆ, ಬಟ್ ಎಷ್ಟಿರುತ್ತಪ್ಪ ಅಮೌಂಟು ಅಂತ, ಅದು ಯಾವ ರೀತಿ ಆಗಿದೆ ಅಂತ.
ಈಗ ಸಿಂಗಪೂರ್ ನೋಡೋದಾದ್ರೆ ನಮ್ಮಲ್ಲಿ ಎರಡು ಪ್ಯಾಕೇಜ್ ಇದೆ ಮ್ಯಾಮ್.
ಹ್ಞೂ ಹ್ಞೂ ಓಕೆ
ಒಂದು ಸಿಂಗಪೂರ್ ವಿತ್ ಮಲೇಷಿಯಾ, ಇನ್ನೊಂದು ಬಂದು ಸಿಂಗಪೂರ್ ವಿತ್ ಮಲೇಷಿಯಾ ಕ್ರೂಸ್ ಇದೆ ಮ್ಯಾಮ್.
ಓಕೆ.
ಸೊ ಸಿಂಗಪೂರಲ್ಲಿ ಕ್ರೂಸ್ ಸ್ಟೇ ಸಹ ಕೊಟ್ಟಿದ್ದೀವಿ.
ಹ್ಞೂ
ಇದು ಬಂದು ನಿಮಗೆ 7 nights 8 days package ಇದೆ.
ಹ್ಞೂ ಹ್ಞೂ
ಬರೀ ಸಿಂಗಪೂರ್ ವಿತ್ ಮಲೇಷಿಯಾ ನೋಡೋದಾದ್ರೆ 5 nights 6 ಡೇಸಲ್ಲಿ 1,06,000 ಇನ್ಕ್ಲೂಡಿಂಗ್ ಫ್ಲೈಟ್, ಫುಡ್, ಅಕಾಮಿಡೇಷನ್ ಸಹ ಬಿಟ್ಟಿದ್ದೀವಿ.
ಹ್ಞೂ
ಸೊ ವಿತ್ ಕ್ರೂಸ್ ಆಗಿರೋದ್ರಿಂದ ನಿಮಗೆ ಇದು 1,45,000 with flight, food, accommodation. So ಇದು ಎರಡು ಸಪ್ರೇಟ್ ಆಗಿರುವಂಥ ಪ್ಯಾಕೇಜಸ್ ನಮ್ಮಲ್ಲಿ ಈಗ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಇದಲ್ಲದೆ ನಿಮಗೆ ಈಗ ಆಫರ್ ಒಂದು ಬಿಟ್ಟಿದ್ದಾರೆ ದಸರಾ ದೀಪಾವಳಿಗೆ 89,999ರಲ್ಲಿ. ಸೊ ಇದು ಸಿಂಗಪೂರ್ ಆ್ಯಂಡ್ ಮಲೇಷ್ಯಾನ ನಾವು ಆಫರಲ್ಲಿ ಬಿಟ್ಟಿರುವಂಥ ಪ್ರೈಸ್ ಆಗಿರುತ್ತೆ.
ಹ್ಞೂ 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 ಓಕೆ. ಸೊ ನಾವು ಡಾಕ್ಯುಮೆಂಟ್ ಏನು ಸಬ್ಮಿಟ್ ಮಾಡಬೇಕಾಗತ್ತೆ? ಈಗ ನಮ್ಗೆ ಪಕ್ಕ ಸ್ಟೇಟಿಗೆಲ್ಲ ಹೋಗೋದಾದರೆ ಅಂಥದ್ದೇನು ಸಮಸ್ಯೆ ಅಂತ ಅನಿಸಲ್ಲ, ಬಟ್ ನಾವು ಈಗ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತಾಗ ಕೆಲವರಿಗೆ ಪಾಸ್ಪೋರ್ಟ್, ವೀಸಾ ಈ ಥರ ಪ್ರಾಬ್ಲಮ್ಸ್ಗಳು ಇರ್ಬೋದು. ಸೊ ಮುಂಚಿತವಾಗಿ ನಿಮಗೂ ಡೀಟೇಲ್ಸ್ ಗೊತ್ತಿರಬೇಕಾಗತ್ತೆ ಅಥವಾ ಅವ್ರಿಗೂ ಗೊತ್ತಿರಬೇಕಾಗತ್ತೆ. ಸೊ ಏನು ಡಾಕ್ಯುಮೆಂಟ್ನ ನಾವು ಸಬ್ಮಿಟ್ ಮಾಡಬೇಕಾಗತ್ತೆ, ಏನೇನು ಡಾಕ್ಯುಮೆಂಟ್ಸ್ನ ನೀವು ಕೇಳ್ತೀರಾ?
ಸಿಂಗಪೂರ್ ಮಲೇಷ್ಯಾ ನಾವು ಪಾಸ್ಪೋರ್ಟ್ ಮೇನ್ ಆಗಿ ಕೇಳುತ್ತೀವಿ.
ಹ್ಞೂ.
ಸೊ ಇದರಲ್ಲಿ ನಾವು ವೀಸಾ ನಾವೇ ಇನ್ಕ್ಲೂಡ್ ಮಾಡಿರುತ್ತೀವಿ.
ಓಕೆ.
ಸಿಂಗಪೂರಲ್ಲಿ ವೀಸಾ ಪೇ ಮಾಡಿ ತೊಗೊಂಡಿರೋದ್ರಿಂದ ಆನ್ ಅರೈವಲ್ ಮಲೇಷ್ಯಾದಲ್ಲಿ ಬರುತ್ತೆ. ಸೊ ಇದೆರಡೂ ಅವ್ರಿಗೆ ಜಂಜಾಟ ಇಲ್ಲದೆ ಇರೋ ಕಾರಣ ನಾವೇ ವೀಸಾನ ಇನ್ಕ್ಲೂಡ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ. ಫೈನ್. ಹಾಂ.
ಸೊ ಇದು ಅವ್ರ ಜಂಜಾಟ ಇರೋದಿಲ್ಲ ಕಸ್ಟಮರ್.
ಹ್ಞೂ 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 ಹ್ಞೂ
ಮೇನ್ ಅವರು ಪಾಸ್ಪೋರ್ಟ್ನ ನಮಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ವೇರಿಯಸ್ ಸ್ಟ್ರೀಮ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಎಂಪ್ಲಾಯೀಸ್ ಆಗಿರ್ತಾರೆ, ಅಗ್ರಿಕಲ್ಚರಲ್ ಆಗಿರ್ತಾರೆ, ಅಥವಾ ಪೆನ್ಷನ್ ಹೋಲ್ಡರ್ಸ್ ಆಗಿರ್ತಾರೆ, ಹೌಸ್ ವೈಫ್ಸ್ ಆಗಿರ್ತಾರೆ, ಮತ್ತು ಪೇರೆಂಟ್ಸ್ನ ಕಳಿಸೋರಾಗಿರ್ತಾರೆ. ಸೊ ವೆರೈಟಿ ಆಫ್ ಕಸ್ಟಮರ್ಸ್ ನಾವು ಇದು ಮಾಡೋದ್ರಿಂದ ಆ ಏನು ಕೆಲಸ ಮಾಡ್ತಿದ್ರು ಅದರದ್ದೊಂದು ಸರ್ಟಿಫಿಕೇಟ್ ಆಗಿ ತೊಗೊಳ್ತೀವಿ.
ಹ್ಞೂ
ಎಂಪ್ಲಾಯಿ ಸರ್ಟಿಫಿಕೇಟ್ ತೊಗೊಳ್ತೀವಿ ಅಥವಾ ಸ್ಯಾಲ್ರಿಡ್ ಪರ್ಸನ್ ಆಗಿರ್ತಾರೆ.
ಹ್ಞೂ
ಸೊ ಬ್ಯಾಂಕ್ ಸ್ಟೇಟ್ಮೆಂಟ ಇದೆಲ್ಲ ನಾರ್ಮಲ್ ಆಗಂತ ಡಾಕ್ಯುಮೆಂಟೇಷನ್ನೇ ಇರುತ್ತೆ. ತುಂಬ ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಈಗ ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ, ಅವ್ರು IT file ಮಾಡಿರ್ತಾರೆ.
ಹ್ಞೂ
ಸೊ ಅದರದ್ದೊಂದು ಇದೆಲ್ಲ ಸಿಂಗಪೂರ್ ಆ್ಯಂಡ್ ಮಲೇಷ್ಯಾಗೆ ಹೋಗಬೇಕಾಗಿರುವಂಥ ಡಾಕ್ಯುಮೆಂಟ್ ಖಂಡಿತವಾಗ್ಲೂ ನಾವು ಕಸ್ಟಮರ್ಸ್ ಮೂಲಕ ಬೇಕಾಗಿರುವಂಥದ್ದು ಮ್ಯಾಮ್.
ಸೊ ನಿಮಗೀಗ ಬೇರೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ನಾವು ಎಲ್ಲೋ ಬೇರೆ ದೇಶ ನೋಡಬೇಕು ಅಂತ ಅಂದ್ಕೊಳ್ತಾ ಇರೋರಿಗೆ ಸಿಂಗಾಪುರ್ ಮಲೇಷ್ಯಾ the best ಅನ್ನೋದಾದರೆ ಯಾಕಂತ ಅನಿಸುತ್ತೆ ನಿಮಗೆ? ಅಂದರೆ ನಾವೆಲ್ಲೂ ಹೋಗೇ ಇಲ್ಲ, ಫಸ್ಟ್ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಆ ಥರದ್ರಲ್ಲಿ ಎಲ್ಲರೂ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ನೀವು ಈ ಪ್ಲೇಸ್ನ ಯಾಕೆ ನೋಡಬೇಕು, ಹೇಗೆ ನೋಡಬೇಕು ಅಂತ ಅನಿಸುತ್ತೆ ನಿಮಗೆ, ಅದನ್ನು ಹೇಳೋದಾದರೆ?
ಮ್ಯಾಮ್, ಯಾಕಂದರೆ ಇದರಲ್ಲಿ ಯಾವುದೇ ಥರ ವಯಸ್ಕರ ಇದೇ ಏಜವ್ರು ನೋಡಬೇಕು, ಇದೇ ಏಜವ್ರು ನೋಡಬೇಕು ಅನ್ನೋದಿಲ್ಲ. ಯಾಕಂದರೆ ಎಲ್ಲ ಏಜವ್ರು ಯೂನಿವರ್ಸಲ್ ಸ್ಟುಡಿಯೋ ಮಕ್ಕಳು ನೋಡಬೇಕು ಅಂಥದ್ದು, ಗಾರ್ಡನ್ ಬೈ the ಬೇ ಅಲ್ಲಿರುವಂಥ ಫ್ಲವರ್ ಆಗಲಿ, ಅಲ್ಲಿರೋ ವೆರೈಟಿ ಆಫ್ ವರ್ಲ್ಡಿಂದ ಪ್ಲಾಂಟೇಷನ್ ಮಾಡಿರ್ತಾರೆ. ಸೊ ಆ ಫ್ಲವರ್ಸ್ನ ನೋಡೋದಾಗಲಿ, ಮತ್ತು ನಿಮಗೆ ಸೆಂತೋಸ ಐಲ್ಯಾಂಡ್ ಎಲ್ಲ ವಯಸ್ಕರರಲ್ಲಿ ನೀರಲ್ಲಿ ಆಡೋದಾಗಲಿ, ವಾಟರ್ ಸ್ಪೋರ್ಟ್ ಆ್ಯಕ್ಟಿವಿಟೀಸ್ ಆಗಲಿ ಎಲ್ಲ ಕವರ್ ಆಗಿರೋದ್ರಿಂದ Singapore and Malaysia the best choice for first time ಟ್ರಾವೆಲರ್ಸ್ಗೆ, foreign ಕಂಟ್ರೀಸ್ಗೆ ಹೋಗೋರಿಗೆ ನಾನು ಚಾಯ್ಸ್ ಮಾಡೋಕ್ಕೆ ಹೇಳ್ತೀನಿ ಮ್ಯಾಮ್.
ಓಕೆ. ಸೊ ನಾನು ಈ ಹಿಂದೆ ಕೂಡ ನಿಮಗೆ ಪ್ರಶ್ನೆಗಳನ್ನ ಕೇಳಿದ್ದೆ. ಸೊ ನಾರ್ಮಲಾಗಿ ಯಾವುದೋ ಹಾಲಿಡೇ ಟೈಮಲ್ಲಿ ಅಥವಾ ವೆಕೇಷನ್ ಟೈಮಲ್ಲಿ ಹೋಗೋದು ಬೇರೆ. ಇನ್ನು ಕೆಲವರು ಕಪಲ್ಸ್ ನ್ಯೂಲಿ ಮ್ಯಾರಿಡ್ ಇರ್ತಾರೆ, ಹನಿಮೂನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅನ್ನೋದು ಅಂದ್ಕೊಳ್ತಾ ಇರ್ತಾರೆ. ಸೊ ಒಂದು ಸರ್ಪ್ರೈಸ್ ಆಗಿ ಏನೋ ಒಂದು ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಆ ಥರ ಹನಿಮೂನ್ ಪ್ಲ್ಯಾನ್ ಮಾಡ್ಕೊಳ್ತಾ ಇರೋರಿಗೆ ನ್ಯೂಲಿ ಮ್ಯಾರಿಡ್ ಆಗಿರ್ಬೋದು, ಅವ್ರ ಕಪಲ್ಸ್ಗಾಗಿರ್ಬೋದು, ಇದು ಎಷ್ಟು ಸೂಟಬಲ್ ಆಗುತ್ತೆ? ಆಮೇಲೆ ಅವ್ರಿಗೆ ಸ್ಪೆಷಲ್ ಆಗಿ ಏನಾದರೂ ಪ್ಯಾಕೇಜಸ್ಸು ಆ ಥರದ್ದು ಏನಾದರೂ ಅವಕಾಶ ಇದೆಯಾ?
ಅದೇ ಮ್ಯಾಮ್, ಈಗ ನೋಡೋದಾದರೆ ದಸರಾ ದೀಪಾವಳಿಗೆ ಒಂದು ಆಫರ್ ಬಿಟ್ಟಿದ್ದೀವಲ್ಲ, ಅದು ಮೋಸ್ಟ್ ಆಫ್ ಹನಿಮೂನ್ ಪ್ಯಾಕೇಜ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ ಆಫ್ the ಇವಾಗ ಮ್ಯಾರೇಜ್ ಕಪಲ್ಸ್ ನಾವು ಅದನ್ನು ತೊಗೊಳ್ತಾ ಇದ್ದಾರೆ. ಅದಲ್ಲದೆ ಮತ್ತು ಕ್ರೂಸ್ ಇರೋದ್ರಿಂದ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ಒನ್ ನೈಟ್ ಸ್ಟೇ ಕ್ರೂಸಲ್ಲಿ ಇರಬೇಕು, ಅಲ್ಲಿರುವಂಥ ಹೇಗಿರುತ್ತೆ ಅಂತ ಒಂದು.
ಹ್ಞೂ ಹೌದು.
ಸೊ ಅವ್ರಿಗೆ ನಾನು ಈ ಆಪ್ಷನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಎಲ್ಲ ಥರ ವಯಸ್ಕರವರು ಇಷ್ಟಪಟ್ಟು ಹೋಗುವಂಥ ಪ್ಯಾಕೇಜಸ್ಸು ಕ್ರೂಸ್ ಆಗಲಿ ಅಥವಾ ಹನಿಮೂನ್ ಆಗಲಿ ಅಥವಾ ವೆಕೇಷನ್ಗಾಗಲಿ ಈ ಪ್ಯಾಕೇಜ್ ಸೂಟಬಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಓಕೆ. ಸೊ ಬೇರೆ ಬೇರೆ ಪ್ಯಾಕೇಜಸಲ್ಲಿ ನಿಮ್ಮದು ಲ್ಯಾಂಡ್ ಪ್ಯಾಕೇಜ್ ಅಂತ ಹೇಳ್ತಾ ಇದ್ರೆ ನಾವೇ ಬುಕ್ಕಿಂಗ್ ಮಾಡ್ಕೊತೀವಿ, ಬೇರೆ ನಿಮ್ಗೆ ಹೇಳಿದರೆ ನೀವು ಅಲ್ಲಿ ನಮ್ಮನ್ನ ಪಿಕ್ ಮಾಡೋದು, ಯಾವ್ಯಾವ ಪ್ಲೇಸಸ್ ವಿಸಿಟ್ ಮಾಡ್ಬೋದು, ಇದರಲ್ಲೂ ಹಾಗಿದೆಯಾ? ಯಾಕಂದರೆ ಇದು ಇಂಟರ್ನ್ಯಾಷನಲ್ ಆಗಿರೋದ್ರಿಂದ ಸೊ ಇದು ಇರುತ್ತಾ ಇರಲ್ವಾ ಕನ್ಫ್ಯೂಷನ್ಸ್ ಇದೆ, ಇದರಲ್ಲೂ ಇದೆಯಾ?
ಖಂಡಿತವಾಗ್ಲೂ ಇದೆ ಮ್ಯಾಮ್.
ಓಕೆ.
ನಾನು ಹೇಳ್ದ ಹಾಗೆ ಲ್ಯಾಂಡ್ ಪ್ಯಾಕೇಜ್ ಇದೆ. ಸೊ ಅವ್ರಿಗೆ ಗೊತ್ತಿಲ್ಲದೆ ಫ್ಯಾಮಿಲಿ ಮೆಂಬರ್ಸ್ ನಾನು ಫ್ಲೈಟ್ ಬುಕ್ ಮಾಡಿಬಿಟ್ಟಿದ್ದೀನಿ ಅಪ್ಪ, ನೀವು ಏನು ಮಾಡ್ತೀರಾ ನೆಕ್ಸ್ಟು ಅಂತ ಕೇಳಿದಾಗ ಮೋಸ್ಟ್ ಆಫ್ ದೆಮ್ ಹೆಸರು ಬರೋದೇ RV tours and travels. So land package ಕೊಟ್ಟಿರೋದ್ರಿಂದ ಅವ್ರಿಗೆ ನೆಕ್ಸ್ಟ್ ಚಿಂತೆ ಇರಲ್ಲ, ಬಿಡಪ್ಪ ನೀನು ಫ್ಲೈಟ್ ಬುಕ್ ಮಾಡಿದ್ಯಾ, ನಾವು RV tours ಮೂಲಕ ಹೋಗಿ ಬರ್ತೀವಿ.
ಹ್ಞೂ
ಸೊ ಅವ್ರಿಗೆ ಕಂಫರ್ಟ್ ಆಗಿರುವಂಥ ಫುಡ್ ಆಗಲಿ ಅಥವಾ AC rooms ಆಗಲಿ ಮತ್ತು ಓಡಾಡೋಕ್ಕೆ AC vehicle ಆಗಲಿ ಕೊಟ್ಟಿರೋದ್ರಿಂದ ಅವ್ರಿಗೆ ಚಿಂತೆ ಇರಲ್ಲ, ನೆಕ್ಸ್ಟ್ ನಾವು ಎಲ್ಲಿ ಇಳಿಬೇಕು, ನೆಕ್ಸ್ಟ್ ಯಾವ್ದು ನೋಡಬೇಕು, ಯಾವ ಕಂಟಿನ್ಯೂ ಮಾಡಿದ್ರೆ ಯಾವ ಪ್ಲೇಸ್, ಇದು ಯಾವುದೇ ಚಿಂತೆ ಇಲ್ಲದೆ ಲ್ಯಾಂಡ್ ಪ್ಯಾಕೇಜಲ್ಲಿ ಆರಾಮಾಗಿ ಸೆಲೆಕ್ಟ್ ಮಾಡ್ಕೊಬೋದು ಮ್ಯಾಮ್.
ಹ್ಞೂ ಓಕೆ. ಸೊ ನಮಗೆ ಈಗ ಟ್ರಿಪ್ ಹೋಗೋಕೆ ತುಂಬ ಇಷ್ಟ ಇರುತ್ತೆ, ಕೆಲವ್ರಿಗೆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಇಷ್ಟ ಇರಲ್ಲ. ನಾವಾಗೆ ಬುಕ್ ಮಾಡ್ಕೊಳ್ತೀವಿ, ಅದು ನಾವೇ ಹೋಗ್ತೀವಿ ಅಂತಂದರೆ ನಮಗೆ ಈ ಫ್ಲೈಟ್ಸಲ್ಲೇ ಸುಮಾರು ಸಮಸ್ಯೆ ಆಗ್ಬಿಡುತ್ತೆ. ಸೊ ಸಿಕ್ಕಾಪಟ್ಟೆ ಕಂಪನೀಸ್ ಇದೆ, ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅದರಲ್ಲಿ ಯಾವುದು the best, ಅಲ್ಲಿ ಹೆಂಗಿರುತ್ತೆ, ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ, ಅದರಲ್ಲೂ ಫಸ್ಟ್ ಟೈಮ್ ಹೋಗ್ತಿದ್ದಾರೆ ಅಂತಂದರೆ ಒಂದು ಭಯ ಇರುತ್ತೆ. ಸೊ ಅದು ಯಾವುದೂ ರಿಸ್ಕ್ ಇಲ್ಲದೇ ನಾವು ಎಂಜಾಯ್ ಮಾಡಬೇಕು ಆರಾಮ್ಸೆ ಫ್ರೀ ಮೈಂಡಲ್ಲಿ ಅನ್ನೋರಿಗೆ ಈ ಪ್ಯಾಕೇಜ್ ಮುಖಾಂತರವಾಗಿ ಹೋಗೋದು ಎಷ್ಟು ಸೇಫ್ಟಿ ಅಂತ ಅನ್ಸುತ್ತೆ? ಯಾಕಂದರೆ ನಿಮ್ಮ ಕಡೆಯಿಂದ ಮೆಂಟರು ಇರ್ತಾರೆ, ನಮಗೆ ಪ್ರತಿ ಒಂದು ಸ್ಟೇಜಲ್ಲೂ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ, ಒಂದು ನರ್ವಸ್ ಆದರೆ ಜೊತೆಗೊಬ್ಬರು ಇರ್ತಾರೆ.
ಹೌದು, ಕರೆಕ್ಟ್.
ಸೊ ಪ್ರತಿ ಒಂದು ಈ ಥರನೇ ಇರಬೇಕು, ಹೀಗೆ ಹೋಗಬೇಕು ಅನ್ನೋದಕ್ಕೆ ಗೈಡ್ ಆಗಿ ನೀವು ಇರ್ತೀರಾ. ಸೊ ಈ ಪ್ಯಾಕೇಜ್ ಮುಖಾಂತರ ಹೋಗೋದು ಎಷ್ಟು ಸೇಫರ್ ಸೈಡ್ ಅಂತ ಅನ್ಸುತ್ತೆ ಅಂತ?
ಹೌದು ಮ್ಯಾಮ್, ಯಾಕಂದರೆ ಎಷ್ಟೋ ಜನಕ್ಕೆ ಫ್ಲೈಟ್ ಬುಕಿಂಗ್ಸ್ ಟೈಮಿಂಗ್ಸ್ ಗೊತ್ತಿರಲ್ಲ, ಯಾವ ಸೀಸನ್ ಅಂತ ಗೊತ್ತಿರಲ್ಲ, ಯಾವುದು ಬೆಸ್ಟ್ ಅಂತ ಗೊತ್ತಿರಲ್ಲ.
ಹ್ಮ್
ಸೊ ನಾನು ಏನೇ ಕೇಳಿ ಇಷ್ಟಪಡ್ತೀನಿ, ನೀವು ಫಿಕ್ಸ್ಡ್ ಡಿಪಾರ್ಚರ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ನಾವು ಕಂಪ್ಲೀಟ್ ಪ್ಯಾಕೇಜ್, ನೀವು ಏರ್ಪೋರ್ಟಿಂದ ಬರೋವರೆಗೂ ಮಾತ್ರ ನಿಮ್ಮದು ಜವಾಬ್ದಾರಿಯಾಗಿರುತ್ತೆ. ಏರ್ಪೋರ್ಟ್ ಬಂದಮೇಲೆ ಡಿಪಾರ್ಚರ್ ಪರ್ಸನಿಂದ ಆಗಲಿ, ಅಲ್ಲಿ ಇಳಿದ ಮೇಲೆ ನೀವು ಅಲ್ಲಿಂದ ನಮ್ಮ ಟೂರ್ ಮ್ಯಾನೇಜರ್ ಕವರ್ ಆಗಿ ಮಾಡೋದಾಗಲಿ ಎಲ್ಲ ನಿಮಗೆ ಟೆನ್ಷನ್ನೇ ಇರಲ್ಲ. ಆರಾಮಾಗಿ ಈ ಫಿಕ್ಸ್ಡ್ ಡಿಪಾರ್ಚರ್ ಬರೋದ್ರಿಂದ ಫ್ಲೈಟ್ ಟಿಕೆಟ್ಸ್ ಆಗಲಿ, ರೂಮ್ಸ್ ಆಗಲಿ, ಫುಡ್ ಆಗಲಿ, ಫ್ಯಾಮಿಲಿ ಟೈಮ್ಗೆ ಸ್ಪೆಂಡ್ ಮಾಡುವಂಥ ಫಿಕ್ಸ್ಡ್ ಡಿಪಾರ್ಚರ್ ಪ್ಯಾಕೇಜ್ನ ಸೂಟಬಲ್ ಆಗಿರುತ್ತೆ, ಸೇಫ್ಟಿ ಆಗಿರುತ್ತೆ. ಎಷ್ಟೋ ಜನ ಇವಾಗ ಲೇಡೀಸ್ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಲೇಡಿ ಟೂರ್ ಮ್ಯಾನೇಜರ್ ಪ್ರೊವೈಡ್ ಮಾಡಿರ್ಬೋದು, ಅಥವಾ ಈ ಥರ ಎಲ್ಲ ಕಂಪನೀಸಿಂದ ಗ್ರೂಪ್ ಟೂರ್ಸ್ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಎಂಪ್ಲಾಯೀಸ್ ಅವರವರೇ ಪ್ಲ್ಯಾನ್ ಮಾಡಿಕೊಂಡು ಬರುವಂಥವ್ರಾಗಿರ್ತಾರೆ. ಸೊ ಫಿಕ್ಸ್ಡ್ ಡಿಪಾರ್ಚರ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲ ಥರ ಪ್ಲೇಸಸ್ಸು ಮತ್ತು ಎಲ್ಲ ನಾವೇ ಅರೇಂಜ್ಮೆಂಟ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರ ಟೆನ್ಷನ್ ಇರಲ್ಲ. ಕಸ್ಟಮೈಸಲ್ಲೂ ಅಷ್ಟೇ, ಅವರು ಟೈಮ್ ನಮ್ಮ ಫಿಕ್ಸ್ಡ್ ಡಿಪಾರ್ಚರ್ಗೆ ಬರೋಕ್ಕಾಗದಿರೋ ಅವ್ರ ಕನ್ವೀನಿಯಂಟ್ ಟೈಮಿಗೆ ಬಂದಿರ್ತಾರಲ್ಲ, ಸೊ ಅದೇ ಥರ ಕಾನ್ಸಂಟ್ರೇಷನ್ ಅವ್ರ ಮೇಲೂ ಇರುತ್ತೆ. ಸೊ ಅವಾಗಲೂ ಫ್ಲೈಟ್ ಮುಖಾಂತರನೇ ಅವ್ರು ಹೋಗಿರೋದ್ರಿಂದ ಅದನ್ನು ನಾವೇ ಮಾಡಿಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಸೊ 3 ವೆರೈಟೀಸ್ ಇರೋದ್ರಿಂದ ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೋಬೋದು ಮ್ಯಾಮ್.
ಓಕೆ. ಸೊ ನಮಗೆ ಈಗ ನಾವು ಹೊರಗಡೆ ಹೋಗ್ತಾ ಇದೀವಿ ಅಂದರೆ ನಮಗೆ ಭಯ ಆಗೋದು ಲ್ಯಾಂಗ್ವೇಜಸ್ ಒಂದು, ಇನ್ನೊಂದು ಅಲ್ಲಿಂದ ಫುಡ್ಡಿಂದ ಒಂದು ಸಮಸ್ಯೆ ಆಗುತ್ತೆ, ಮತ್ತು ನಾವು ಎಲ್ಲಿ ಸ್ಟೇ ಆಗ್ತೀವಿ ಅನ್ನೋದೊಂದು ಪ್ರಾಬ್ಲಮ್ ಆಗುತ್ತೆ. ಸೊ ಮೋಸ್ಟ್ ಆಫ್ ದೆಮ್ ನಿಮಗೆ ಕೇಳೋದು ಕೂಡ ಅದನ್ನೇ. ಸೊ ನಮ್ಗೆ ಅಲ್ಲಿ ಹೆಂಗೆ ಫುಡ್ಡಿಂದೆಲ್ಲ ವ್ಯವಸ್ಥೆ ಯಾವ ಥರ ಇರುತ್ತೆ, ಅಥವಾ ನಾವು ಸ್ಟೇ ಆಗೋದಿದ್ರೆ ಹೆಂಗೆ ಸ್ಟೇ ಆಗ್ತೀವಿ, ಎಲ್ಲಿ ಸ್ಟೇ ಆಗ್ತೀವಿ ಅಂತ. ಅದರಲ್ಲೂ ಏನೋ ಬರೀ ಫೀಮೇಲ್ಸ್ ಹೋಗ್ತಾ ಇದ್ದಾರೆ, ತುಂಬ ಲೇಡೀಸ್ ಕ್ಲಬ್ಗಳಿರುತ್ತೆ, ಆ ಕಾಲೇಜಸ್ಸಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಮಾತಾಡ್ಬಿಡ್ತಾರೆ, ಒಂದಾದರೂ ಹೋಗಿ.
ಹೌದು.
ಈಗಂತೂ ತೀರಾ ಕಾಮನ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗೋದು.
ಹೌದು ಮ್ಯಾಮ್.
ಸೊ ನಮಗೊಂದು ಸೇಫ್ಟಿನೂ ಬೇಕು, ಅದ್ರ ಜೊತೆಗೆ ಅಲ್ಲಿ ಎಲ್ಲೆಲ್ಲಿ ಸ್ಟೇ ಆಗ್ತೀವಿ, ಹೆಂಗೆ ಹೆಂಗೆ ಇರ್ತೀವಿ ಅನ್ನೋದ್ರ ಬಗ್ಗೆ ಡೀಟೇಲ್ಸು ಬೇಕು ಅಂತ. ಸೊ ಅದೆಲ್ಲ ಹೆಂಗಿದೆ, ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ನೀವು? ಫುಡ್ ಆಗಿರ್ಬೋದು, ಲ್ಯಾಂಗ್ವೇಜಸ್ ಆಗಿರ್ಬೋದು, ಇದು ಯಾವುದ್ರಲ್ಲೂ ಇಶ್ಯೂಸ್ ಆಗದೆ ಇರೋ ಥರ ಹೇಗೆ ನೋಡ್ಕೊಳ್ತೀರಾ ಅಂತ?
ನಮ್ಮ RV tours and travels ಹೆಚ್ಚಾಗಿ ಬರೋದು ಗ್ರೂಪ್ ಪ್ಯಾಕೇಜಸ್ ಮ್ಯಾಮ್. ಈ ಥರ ಮೋಸ್ಟ್ ಆಫ್ ಸ್ಟೂಡೆಂಟ್ಸ್ನ ಪ್ಲ್ಯಾನ್ ಮಾಡ್ತಾರೆ.
ಹ್ಮ್
ಇವಾಗ ಟ್ರಾವೆಲ್ ಅಥವಾ ಟೂರಿಸಮ್ ತೊಗೊಂಡಿರ್ತಾರೆ ಸಬ್ಜೆಕ್ಟ್ಸ್. ಸೊ ಅವ್ರು ಯಾವ ಟೂರಲ್ಲಿ ಹೋದಾಗ ನಮ್ಗೆ ಎಲ್ಲ ಥರ ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡ್ತಾರೆ ಅಂದರೆ RV tours ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆವಾಗ ನಾವು ಈ ಥರ ಮಹಿಳಾ ಗ್ರೂಪ್ ಆಗಿರ್ಬೋದು, ಕಿಟಿ ಗ್ರೂಪ್ಸ್ ಆಗಿರ್ಬೋದು, ಜಾಸ್ತಿ ಲೇಡಿ ಟ್ರಾವೆಲರ್ ಆಗಿರೋದ್ರಿಂದ ಅಲ್ಲಿರುವಂಥ ಲೋಕಲ್ ಪರ್ಸನ್ನು ಪ್ಲಸ್ ನಮ್ಮ RV tours and ಟ್ರಾವೆಲ್ಸ್ನ ಟೂರ್ ಗೈಡು ಇಬ್ಬರು ಮಿಂಗಲ್ ಆಗಿ ನಿಮಗೆ ಕರೆಕ್ಟಾಗಿರುವಂಥ ಗೈಡ್ನ ಕೊಡ್ತಾರೆ. ಸೊ ನಾವು ಅಲ್ಲಿರುವಂಥ ಲೋಕಲ್ ಪರ್ಸನ್ಸ್ನ ಹೈರ್ ಮಾಡಿರ್ತೀವಲ್ಲ, ಅವರು ನಮಗೆ ಕರೆಕ್ಟಾಗಿ ಮಾರ್ಗದರ್ಶನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಮತ್ತು ಟೂರ್ ಮ್ಯಾನೇಜರ್ಸ್ ನಮ್ಮ RV ಕಡೆಯಿಂದ ಆಗಿದ್ರೆ ಎಲ್ಲೂ ನಿಮಗೆ ಕನ್ಫ್ಯೂಷನ್ ಆಗಕ್ಕೆ ಬಿಡೋದಿಲ್ಲ.
ಹ್ಮ್.
ಸೊ ಇದೆರಡೂ ಕೊಲ್ಯಾಷನ್ ಆಗಿರೋದ್ರಿಂದ ನಿಮಗೆ ಟೂರ್ ಮ್ಯಾನೇಜರ್ಸ್ ಪ್ರಾಪರ್ ಗೈಡಿಂದ ನಿಮ್ಗೆ ಎಲ್ಲ ಕಡೆ ಕರೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ. ಈಗ ನಾವು ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಎಷ್ಟು ಡೇ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೊಳ್ಬೇಕಾಗತ್ತೆ? ಯಾಕಂದರೆ ಇದು ಇಂಟರ್ನ್ಯಾಷನಲ್ ಟ್ರಿಪ್ ಕೂಡ ಆಗಿರೋದ್ರಿಂದ ನೀವು ಎಲ್ಲಾದರೂ ವ್ಯವಸ್ಥೆನ ಮಾಡ್ಕೊಳ್ಬೇಕಾಗತ್ತೆ. ಸೊ ನಮಗೂ ಒಂದು ಐಡಿಯಾ ಬೇಕಾಗುತ್ತೆ. ಓಕೆ, ನಾನು ನವೆಂಬರಲ್ಲಿ ಹೋಗೋದಿದ್ರೆ ಈಗ ಬುಕ್ ಮಾಡಬೇಕು, ಆ ಜನವರಿಲಿ ಹೋಗೋದಿದ್ರೆ ಈಗ ಬುಕ್ ಮಾಡಬೇಕು ಅಂತ. ಸೊ ಫಿನಾನ್ಷಿಯಲು ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ, ಮೆಂಟಲಿ ಕೂಡ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಹೌದು,
ಸೊ ಎಷ್ಟು ದಿನ ಮುಂಚಿತವಾಗಿ ಅಡ್ವಾನ್ಸ್ಡ್ ಆಗಿ ನಿಮಗೆ ತಿಳಿಸ್ಬೇಕಾಗತ್ತೆ ಅಂತ?
30 ಡೇಸ್ ಮುಂಚಿತವಾಗಿ ಪ್ಲ್ಯಾನ್ ಮಾಡೋದು ತುಂಬಾ ಬೆಸ್ಟು ಅಂತ ಹೇಳ್ಬೋದು.
ಹ್ಞೂ.
ಇದರಲ್ಲಿ ನಾವು ಒಂದು ಆಪ್ಷನ್ ಕೂಡ ಕೊಟ್ಟಿದ್ದೀವಿ, 50% of the down payment.
Okay.
ಈಗಿಂದ ಮಾಡೋದ್ರಾಗಲೇ ನಿಮ್ಮ ಸ್ಲಾಟ್ನ ನಾವು ಹೋಲ್ಡ್ ಮಾಡಿರ್ತೀವಿ. ಸೊ ಫಿಕ್ಸ್ಡ್ ಡಿಪಾರ್ಚರಿಗೆ ಎಲ್ಲ ಥರ ಜನ ಬರ್ತಿರ್ತಾರೆ.
ಹ್ಞೂ
ಸೊ ಲಿಮಿಟೇಷನ್ಸ್ ಇರುತ್ತೆ, ಇಷ್ಟೇ ಜನ ಅಷ್ಟೇ ಜನ. ಸೊ ಒಂದು ಫಿಕ್ಸ್ಡ್ ಡಿಪಾರ್ಚರಲ್ಲಿ ನಮ್ಮಲ್ಲಿ ಸಿಂಗಪೂರ್ ಮಲೇಷ್ಯಾಗೆ ಹೋಗೋದಾದರೆ 30 ಮೆಂಬರ್ಸ್ ಒಂದು ಗ್ರೂಪ್ನ ಕಳಿಸ್ಕೊಡ್ತೀವಿ.
ಹ್ಞೂ.
ಸೊ ಮಂತ್ಲಿಲಿ ಟ್ವೈಸ್ ಈ ಪ್ಯಾಕೇಜ್ ಹೋಗುತ್ತೆ. ಸೊ 30 ಡೇಸ್ ಮುಂಚಿತವಾಗಿ ನೀವು ಪ್ಲ್ಯಾನ್ ಮಾಡೋದ್ರಿಂದ ಒಂದು ಫ್ಯಾಮಿಲಿ ಬಂದರೆ ಇಬ್ಬರೇ ಬರೋವಂಥ ಗ್ರೂಪ್ ಇರುತ್ತೆ, 5-6 ಜನ ಬರುವಂಥ ಗ್ರೂಪ್ ಇರುತ್ತೆ. ಸೊ ಮುಂಚಿತವಾಗಿ ಪ್ಲ್ಯಾನ್ is better ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 30 ಡೇಸ್ ಮುಂಚಿತವಾಗಿ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೂ ಒಂದು ಒಳ್ಳೆ ಇದಾಗಿರೋದು ಆಗುತ್ತೆ.
ಓಕೆ. ಈಗ ಸಿಂಗಾಪುರ್, ಮಲೇಷ್ಯಾ ಟ್ರಿಪ್ಪೆಲ್ಲ ಆಲ್ರೆಡಿ ಹೋಗಿ ಬಂದಿರ್ತಾರೆ ನಿಮ್ಮ ಟೂರ್ ಟ್ರಾವೆಲ್ಸ್ ಮುಖಾಂತರವಾಗಿ. ಅವ್ರದ್ದು ರಿಯಾಕ್ಷನ್ಸ್ ಯಾವ ರೀತಿ ಆಗಿರುತ್ತೆ? ಯಾಕಂದರೆ ಕೇಳೋರ್ಗು ಕೂಡ ಹೋಗಿ ಬಂದವರು ಇಷ್ಟು ಎಂಜಾಯ್ ಮಾಡಿದ್ದಾರೆ ಅಂದರೆ ನಾವು ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ.
ಹೌದು,
ಸೊ ಅವ್ರು ಯಾವ ಫೀಡ್ಬ್ಯಾಕ್ ಹೇಗೆ ಕೊಟ್ಟಿದ್ದಾರೆ ಅಂತ?
ಫೀಡ್ಬ್ಯಾಕ್ ನೋಡೋದಾದರೆ ನೀವು ಯೂಟ್ಯೂಬರ್ಸ್ ಎಲ್ಲ ಚೆಕ್ ಮಾಡ್ಬೋದು, ತುಂಬ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಯಾಕಂದರೆ ಹೋಗಿ ಬಂದಮೇಲೆ ಬರೀ ಪ್ಲೇಸಸ್ ಮಾತ್ರ ಕವರ್ ಮಾಡೋದಲ್ಲ, ನಾವು ಅಲ್ಲಿ ಹೋದ್ಮೇಲೆ ರೂಮ್ಸ್ ಹೇಗಿರುತ್ತೆ, ಕ್ಲೆನ್ಲಿನೆಸ್ ಮೇಂಟೈನ್ ಮಾಡ್ತಿರ್ತಾರ, ಹೇಳಿದ್ದು 2 ಸ್ಟಾರು 3 ಸ್ಟಾರ್ ಹೇಳಿರ್ತಾರೆ, ಎಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ನಾವು ಏನು ಹೇಳಿರ್ತೀವೋ ಅದೇ ಥರ ನಾವು ಅಲ್ಲಿ ಮೇಂಟೈನ್ ಮಾಡೋದ್ರಿಂದ ಕಸ್ಟಮರ್ಸು ಹೌದಪ್ಪ ಇವ್ರು ಹೇಳೋದೊಂದು ಮಾಡೋದೊಂದು ಮಾಡಿಲ್ಲ, ಏನು ಹೇಳಿದಾರೋ ಅದ್ರ ತಕ್ಕನಾಗೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಸೊ ಅದ್ರ ಮೂಲಕವಾಗಿ ನಾವು ಯಾವಾಗಲೂ ಅಷ್ಟೇ ಏನು ಹೇಳಿರ್ತೀವೋ ಅದರಂತೆ ನಡ್ಕೊಂಡು ಹೋಗುವಂಥ RV tours and ಟ್ರಾವೆಲ್ಸ್ನ ನೀವು ನಂಬಿ ಆರಾಮಾಗಿ ಬರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಈಗ ಸಿಂಗಾಪುರ್, ಮಲೇಷ್ಯಾ ಹೊರತುಪಡಿಸಿಯೂ ಕೂಡ ಕೆಲವ್ರು ನಾವು ಆಲ್ರೆಡಿ ನೋಡ್ಬಿಟ್ಟಿದ್ದೀವಿ, ಬೇರೆ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಇದನ್ನು ಹೊರತುಪಡಿಸಿ ಇನ್ನು ಯಾವೆಲ್ಲ ಟ್ರಿಪ್ಪನ್ನು ನೀವು ಪ್ಲ್ಯಾನ್ ಮಾಡ್ತೀರಾ, ನಾವು ಟ್ರಾವೆಲ್ ಮಾಡ್ಬೋದು ನಿಮ್ಮ ಜೊತೆಗೆ ಅಂತ?
ಇವಾಗ ನೋಡೋದಾದರೆ ಪ್ಯಾರಿಸ್ ಟೂರ್ ತುಂಬಾ, ಮತ್ತು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡು ಮತ್ತು ಯುರೋಪಿಯನ್ ಕಂಟ್ರೀಸ್ ಎಲ್ಲ ಪ್ಯಾಕೇಜಸ್ಸು ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಇದೆ ಮ್ಯಾಮ್.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ತುಂಬಾ ಟ್ರೆಂಡಿಂಗ್ ಇವಾಗ ನಡೀತಾ ಇರೋದು ಅದೇ ಯುರೋಪಿಯನ್ ಕಂಟ್ರೀಸ್. ಸೊ ತುಂಬ ಇಷ್ಟಪಟ್ಟು ಕಸ್ಟಮರ್ಸು ಹೋಗಿ ಬಂದಮೇಲೆ ನಾವು ಇಷ್ಟು ಇನ್ವೆಸ್ಟ್ ಮಾಡಿದ್ರು ₹1 ಎಲ್ಲೂ ವೇಸ್ಟ್ ಆಗದೆ ಇರೋಂಗೆ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು, ಮತ್ತು ಜಪಾನ್ ಕೂಡ ಇವಾಗ ಬ್ಲಾಸಮ್ ತುಂಬಾ ಫೇಮಸ್ ಆಗಿದೆ.
ಹ್ಞೂ
ಸೊ ಎಲ್ಲ ಥರ ಇಂಟರ್ನ್ಯಾಷನಲ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ.
ಯಾವುದೇ ಪ್ಯಾಕೇಜಸ್ ಆದರೂ ಸೇಮ್ ಕಾನ್ಸಂಟ್ರೇಟ್ ಕಸ್ಟಮರ್ಸ್ ಮೇಲೆ ಇರುತ್ತೆ. ಏನೇ ಮುತುವರ್ಜಿ ಇದ್ರೂ ಅದು ಅಲ್ಲೇ ನಡ್ಕೊಂಡು ಆರಾಮಾಗಿ ನಡ್ಸ್ಕೊಂಡು ಹೋಗುವಂಥ ಕಾರ್ಯಕ್ರಮಗಳಿರುತ್ತೆ.
ಓಕೆ. ನಾವು ಈ ಹಿಂದಿನ ಎಪಿಸೋಡ್ಗಳೆಲ್ಲ ಮಾತಾಡುವಾಗ ಕೆಲವೊಂದಷ್ಟು ದೇವಸ್ಥಾನಗಳಿಗೆ ನಾವು ಈ ಸೀಸನ್ ಅಂತ ನೋಡ್ತಾ ಇದ್ವಿ, ಕಾರ್ತಿಕ ಪೌರ್ಣಮಿ ಆಗಿರ್ಬೋದು, ಬೇರೆ ಬೇರೆ ಹೇಳ್ತಾ ಇದ್ವಿ. ಸೊ ನಾವು ಈ ಮಲೇಷ್ಯಾ ಅಥವಾ ಸಿಂಗಪುರ್ ಇದಕ್ಕೆಲ್ಲ ನಾವು ಸೀಸನ್ ಅಂತ ನೋಡೋದು ಏನು ನೆಸೆಸಿಟಿ ಇರಲ್ಲ ಅಂತ ಅನ್ಸುತ್ತೆ. ಈ ಮಕ್ಳಿಗೆ ಹಾಲಿಡೇಸ್ ಇದ್ದಾಗ ಈ ಥರದ್ದೆಲ್ಲ ಬಂದಾಗ ಒಂದು ಫ್ಯಾಮಿಲಿ ಸಮೇತ ಹೋಗಿ ಎಂಜಾಯ್ ಮಾಡ್ಕೊ ಬರ್ಬೋದು ಅಂತ. ಸೊ ಆ ಟೈಮಲ್ಲಿ ನಿಮ್ಮಲ್ಲಿ ಏನಾದರೂ ಆಫರ್ಸ್ಗಳು ಆ ಥರದ್ದು ಏನಾದರೂ ಇರತ್ತಾ? ಯಾವ ಟೈಮಲ್ಲಿ ನಾವು ಬುಕ್ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನ್ಸುತ್ತೆ ನಮಗೆ?
ಈಗ ಇಯರ್ ಎಂಡಿಂಗ್ ಆಗ್ತಾ ಇರೋ ಕಡೆ ಎಲ್ಲರೂ ನೇಚರ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಮ್
ಎಲ್ಲ ಕಡೆ ಫುಲ್ ಗ್ರೀನರಿ ತುಂಬಿರುತ್ತೆ, ಮತ್ತು ಫ್ಲವರ್ಸ್ ಅಥವಾ ಬ್ಲಾಸಮ್ಸ್ ಅಂತ ಹೇಳೋದ್ನಲ್ಲ, ಬ್ಯೂಟಿಫುಲ್ ಫ್ಲವರ್ಸ್ ಎಲ್ಲ ಈಗ ಫ್ರೆಶ್ ಆಗಿ ಬಂದಿರೋ ಕಾರಣದಿಂದ ಸೊ ಈ ಟೈಮ್ ನಾನು ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ ಇಯರ್ ಎಂಡಿಂಗಲ್ಲಿ. ಇಯರ್ ಸ್ಟಾರ್ಟಿಂಗಲ್ಲೂ ಅಷ್ಟೇ ತುಂಬ ಕ್ಲೈಮೆಟಿಕ್ ಮಾಡ್ರೇಟ್ ಆಗಿರುತ್ತೆ.
ಹ್ಮ್
ಸೊ ಇಯರ್ ಎಂಡಿಂಗ್ ಬಂದಾಗ ನೇಚರ್ ವೈಸು ತುಂಬಾ ಕ್ಲಿಯರ್ ಇದಾಗಿರುತ್ತೆ. ಸೊ ಎರಡೂ ನಾನು ಬ್ಯಾಲೆನ್ಸ್ ಮಾಡ್ಬೋದು. ಸೊ ಯಾವಾಗ ನೀವು ವರ್ಷ ಪೂರ್ತಿ ನೋಡೋದಾದರೆ ಇಯರ್ ಎಂಡಿಂಗಲ್ಲಿ ತುಂಬಾ ಇಂಪಾರ್ಟೆಂಟ್ ಕೊಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ನಮಗೆ ಈ ಪ್ಯಾಕೇಜಸಲ್ಲಿ ಹೋದಾಗ ಕೆಲವ್ರಿಗೆ ಏನಂತಂದರೆ ನಮಗೊಂಚೂರು ಓನ್ ಸ್ಪೇಸ್ ಥರ ಬೇಕು, ಅಂದ್ರೆ ಫೋಟೋಸ್ ತಗೋಬೇಕು, ವೀಡಿಯೋಸ್ ತಗೋಬೇಕು, ಒಂಚೂರು ಶಾಪಿಂಗ್ ಮಾಡಬೇಕು. ಸೊ ನಾವು ಟೈಮ್ ಆಯಿತು ಅಂತ ಹೇಳಿ ಜಾಸ್ತಿ ಟೈಮ್ ಸಿಗುತ್ತಾ ಸಿಗಲ್ವಾ, ಹೋಗಿ ಎಂಜಾಯ್ ಮಾಡೋ ಥರ ಆಗತ್ತಾ ಆಗಲ್ವಾ, ಒಂದೊಂದು ಪ್ಲೇಸಲ್ಲಿ ಎಷ್ಟೆಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಏನು ಗೆತ್ತಾ, ಅದೊಂದು ನಾರ್ಮಲ್ ಆಗಿರೋ ಪ್ರಶ್ನೆ. ಸೊ ಹೆಂಗೆ ಅವರು ಪರ್ಸ್ನಲ್ ಸ್ಪೇಸ್ನ ತಗೋಬೋದು, ಹೆಂಗೆ ಎಂಜಾಯ್ ಮಾಡ್ಬೋದು ಅಂತ?
ಇವಾಗ ಸಿಂಗಪೂರ್ ನೋಡೋದಾದರೆ ಗಾರ್ಡನ್ಸ್ ಬೈ the ಬೇ ತುಂಬ ಜನ ಅಲ್ಲಿ ಫೋಟೋ ಸ್ಟಾಪ್ ಅಂತ ಹೇಳ್ತೀವಿ, ಅಲ್ಲಿ ಟೈಮ್ನ ಕಳಿಯೋಕ್ಕೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಮತ್ತು ಮಲೇಷ್ಯಾಗೆ ಬರೋದಾದರೆ Batu Caves, Lord Subramanya temple statue ಇದೆ, ಅಲ್ಲೆಲ್ಲ ಸ್ವಲ್ಪ ನಾವು ಟೈಮ್ ಕೊಡಲೇಬೇಕಾಗುತ್ತೆ ಕಸ್ಟಮರ್ಸ್.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಥರ ವಯಸ್ಕರವ್ರು ಬರ್ತಾರೆ, ಎಲ್ಲರೂ ಎನರ್ಜೆಟಿಕ್ ಆಗಿ ನಡೀರಿ ಮಾಡಿ ಅನ್ನೋದು ತಪ್ಪಾಗುತ್ತೆ.
ಹ್ಮ್
ಸೊ ನಾವು ರಿಲ್ಯಾಕ್ಸ್ ಆಗಿ ಅವ್ರಿಗೆ ಟೈಮ್ ಕೊಟ್ಟು ಅವರು ಫೋಟೋಸ್ ಆಗಲಿ ಅಥವಾ ಟೈಮ್ ಸ್ಪೆಂಡ್ ಮಾಡೋದಾಗಲಿ ಖಂಡಿತ ಲೀಜರ್ ಟೈಮ್ ಇದ್ದೇ ಇರುತ್ತೆ. ಸೊ ಹರಿಬರಿ ಯಾವುದೂ ಥರ ಇರೋದಿಲ್ಲ ಮ್ಯಾಮ್.
ಹ್ಮ್
ಸೊ ಆರಾಮಾಗಿ ಎಲ್ಲ ಪ್ಯಾಕೇಜ್ ನೋಡೋ ಪ್ಲೇಸಸ್ನ ಆರಾಮಾಗಿ ನೋಡ್ಕೊಂಡು ಬರುವಂಥ ಟೈಮ್ನ ನಾವು ಕೊಟ್ಟಿರ್ತೀವಿ ಕಸ್ಟಮರ್ಸ್ಗೆ.
ಓಕೆ, ಸೊ ಇದು ಸೇಮ್ ಹಾಗೆ ಇರುತ್ತಾ? ಅಂದರೆ ನೀವು ನಾವು ಬುಕ್ ಮಾಡಿದ್ದೀವಿ, ಬುಕ್ಕಿಂಗ್ ಆಗಿದೆ ಅಂತಂದರೆ ಪಿಕಪ್ ಆರ್ ಡ್ರಾಪ್ ಅಥವಾ ನಾವು ಯಾವ ಪಾಯಿಂಟಲ್ಲಿ ಎಲ್ಲರೂ ಬಂದು ಬರಬೇಕು, ಜಾಯ್ನ್ ಆಗಬೇಕು ಅನ್ನೋದಿರುತ್ತೆ. ನೀವು ಒಂದು ಪ್ಲೇಸ್ ಹೇಳಿರ್ತೀವ, ನಾವು ಅಲ್ಲಿಗೆ ಬರಬೇಕು, ಸೊ ಆ ಥರ ಇರುತ್ತೆ, ಹೇಗಿರುತ್ತೆ ಅಂತ?
ಇದು ನೀವು ಫ್ಲೈಟಲ್ಲಿ ಹೋಗೋದ್ರಿಂದ ನಮ್ಮಲ್ಲಿ ಫಿಕ್ಸ್ಡ್ ಡಿಪಾರ್ಚರ್ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ಸೊ ನೀವು ಒನ್ಸ್ ನೀವು ರೀಚ್ ಆಗಿದ ತಕ್ಷಣ ಏರ್ಪೋರ್ಟು ನಮ್ಮವರು ನಿಮಗೆ ಅಲ್ಲಿ AC vehicle ಜೊತೆ ರೆಡಿ ಇರ್ತಾರೆ ಪಿಕಪ್ಗೆ.
ಹ್ಮ್ ಹ್ಮ್
ಸೊ ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅನ್ನೋ ಚಿಂತೆನೇ ಇರಲ್ಲ. ಸೊ ಆಲ್ಮೋಸ್ಟ್ ನೀವು ಬಂದಿದ ತಕ್ಷಣ ನಮ್ಮದು ಪಿಕಪ್ ಆಗಿ ಹೋಟೆಲ್ಸ್ಗೆ ಚೆಕ್ಕಿಂಗ್ ಮಾಡಿ ನೆಕ್ಸ್ಟ್ ಪ್ರೋಗ್ರಾಮ್ ಟೂರ್ ಮ್ಯಾನೇಜರ್ ನಿಮಗೆ ಮುಂಚೆನೇ ಗೈಡ್ ಮಾಡಿರ್ತಾರೆ. ಸೊ ಎಲ್ಲೂ ಕನ್ಫ್ಯೂಷನ್ ಆಗಲ್ಲ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಅವಕಾಶನೇ ಇರಲ್ಲ. ಎಲ್ಲ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಮುಂಚೆನೇ ಇನ್ಫಾರ್ಮ್ ಮಾಡಿರ್ತಾರೆ. ಪಿಕಪ್ಪಿಂದ ಡ್ರಾಪ್ವರೆಗೂ ನಮ್ಮದೇ ಕಂಪ್ಲೀಟಾಗಿ ಇರುತ್ತೆ ಮ್ಯಾಮ್.
ಓಕೆ, ಸೊ ನಾವು ಈ ಥರದೊಂದು ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದೀವಿ, ನಾವು ಹೋಗಬೇಕು ಅಂತ ಅನಿಸ್ತಾ ಇದೆ, RV tours and travels ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋರಿಗೆ ಏನು ಹೇಳ್ತೀರಾ, ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಸೊ ಅವ್ರನ್ನ welcome ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಅವರಿಗೆ ಗೈಡ್ ಮಾಡೋದಾಗಿರ್ಬೋದು. ಕೆಲವರು ತುಂಬ ನೀಟಾಗಿ ಪ್ಯಾಕೇಜಸ್ನ ವಿಚಾರಿಸ್ಕೊಳ್ತಾರೆ, ಹೆಂಗಿರುತ್ತೆ, ಯಾವಾಗ ಬರಬೇಕು, ಹೇಗೆ ಅಂತ.
ಹೌದು,
ಸೊ ಅವರಿಗೆ ನಿಮ್ಮ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿ ಆಗಿರುತ್ತೆ ಅಂತ?
ಎಷ್ಟೋ ಜನ ಡೀಟೇಲ್ಡಾಗಿ, ಇವಾಗ ಏಜ್ಡ್ ಪೀಪಲ್ ಅಂದರೆ ಅವ್ರಿಗೆ ಡೀಟೇಲಾಗಿ ಬೇಕಿರುತ್ತೆ. ಅವ್ರಿಗೆ ಒಂದ್ಸತಿ ಹೇಳಿದ್ರೆ ಸಮಾಧಾನ ಆಗಲ್ಲ. ಅದೇ ಥರ ಯಾವುದೇ ಥರ ಇರಿಟೇಷನ್ಸ್ ಇಲ್ಲದೆ ಕಸ್ಟಮರ್ಸ್ಗೆ ಕಂಪ್ಲೀಟಾಗಿ ನಾವು ಡೀಟೇಲ್ಸ್ನ ಕೊಡಬೇಕಾಗಿರುವಂಥ ಕರ್ತವ್ಯ ನಮ್ಮದಾಗಿರುತ್ತೆ. ಸೊ ಇದೇ ಥರ ಮತ್ತೆ ಮತ್ತೆ ಫೋನ್ ಮಾಡಬೇಕಾ ಇಲ್ವಾ ಅನ್ನೋ ಡೌಟ್ ಇಟ್ಕೋಬೇಡಿ. ನೀವು ಎಷ್ಟೇ ಸತಿ ಫೋನ್ ಮಾಡಿದ್ರು ಕಂಪ್ಲೀಟ್ ಡೀಟೇಲ್ ಹೇಳುವಂಥ ಎಕ್ಸಿಕ್ಯೂಟಿವ್ಸ್ ನಮ್ಮಲ್ಲಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಬ್ರ್ಯಾಂಚ್ ಇವಾಗ ಗಂಗಾನಗರ್ CBI Hebbal ಹತ್ರ ಇದೆ. ದಯವಿಟ್ಟು ಆಫೀಸ್ನ ವಿಸಿಟ್ ಮಾಡಿ ಮತ್ತು ಈ ಕೆಳಗೆ ಬರುವಂಥ ನಂಬರ್ಸ್ನ ಕಾಲ್ ಮಾಡಿ. ನಿಮ್ಗೆ ಯಾವುದೇ ಥರ ಡೌಟ್ಸ್, ಪ್ಯಾಕೇಜಸ್ ಇದೇ ಅಲ್ಲದೆ ಎಲ್ಲ ಇಂಟರ್ನ್ಯಾಷನಲ್ ಆಗಲಿ ಡೊಮೆಸ್ಟಿಕ್ ಆಗಲಿ ಡೌಟ್ಸ್ನ ನೀವು ಕೇಳ್ಬೋದು. ಮತ್ತು ನೀವು ಆಫೀಸ್ ವಿಸಿಟ್ ಮಾಡೋದ್ರಿಂದ ನಿಮಗೂ ಒಂದು ಕಾನ್ಫಿಡೆಂಟ್ ಬರುತ್ತೆ. ಸೊ ಇವ್ರು ಈ ಥರ ಇದ್ದರು, ಆಫೀಸ್ ಈ ಥರ ಇತ್ತು, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ನೀವು ಮತ್ತೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಹೇಳೋಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ದಯವಿಟ್ಟು ಆಫೀಸ್ನ ವಿಸಿಟ್ ಮಾಡಿ, ಕೆಳಗೆ ಬಂದಿರೋಂಥ ನಂಬರ್ಸ್ಗೆ ಡಯಲ್ ಮಾಡಿ.
ಎಸ್, ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಎಸ್ ವೀಕ್ಷಕರೇನು, ನೀವು ಕೂಡ ಸಿಂಗಾಪುರ ಆಗಿರ್ಬೋದು, ಮಲೇಷ್ಯಾ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಂಟರ್ನ್ಯಾಷನಲ್ ಟ್ರಿಪ್ಪನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ RV tours and travels ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಸಂಪೂರ್ಣ ತಲೆನೋವು ಅಲ್ಲೇ ಹೋಗ್ಬಿಡುತ್ತೆ. ಯಾಕೆ ಅಂದರೆ ನಮಗೆ ಯಾವ ಫ್ಲೈಟ್ ಹೋಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಹೆಂಗೆ ಹೋಗಬೇಕು, ಎಷ್ಟೊತ್ತಿಗೆ ಹೋಗಬೇಕು, ಯಾವ ಟೈಮಿಂಗ್ಸಲ್ಲಿ ಹೋಗಬೇಕು, ಯಾವ ಡೇಟಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ಎಲ್ಲಿ ಉಳ್ಕೋಬೇಕು, ಇದು ಯಾವುದೇ ಟೆನ್ಷನ್ ಇರೋದಿಲ್ಲ. ನೀವು ಜಸ್ಟ್ ಹೋಗಬೇಕು ಅಂತ ಅಂದ್ಕೊಂಡ್ರೆ ಸಾಕು, ನಿಮ್ಮನ್ನು ಆರಾಮಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ಸೊ ನೀವೇನು ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಬೇಕು, ಅವ್ರ ಜೊತೆಗೆ ಮಾತಾಡಿ ಹೆಚ್ಚಿನ ಡೀಟೇಲ್ಸನ್ನು ಪಡ್ಕೊಳ್ಬೋದು. ಅವರ ಅಡ್ರೆಸ್ ಈ ಥರ ಇದೆ, ನೇರವಾಗಿ ಕೂಡ ನೀವು ಭೇಟಿಯನ್ನು ಮಾಡ್ಬೋದು. RV tours and travels private limited, number 313, Varsha Arcade, near sub register office, Ballari road, Bengaluru, Karnataka 562157.